ಹಲೋ, ಹಾಯ್, ನಮಸ್ಕಾರ. Welcome to ನಮ್ಮ ದಾವಣಗೆರೆಯಿರುವ Windows Computer Education's YouTube channel. ನಿಮ್ಮ ಮೊಬೈಲಲ್ಲಿ ಸುಮಾರು ಆ್ಯಪ್ಸ್ನ ಯೂಸ್ ಮಾಡ್ತಾ ಇದ್ದೀರಾ, ರೈಟ್? ಸೊ ಡಿಫ್ರೆಂಟ್ ಆ್ಯಪ್ಸ್ನ notification ಬಂದಾಗ ನಿಮಗೊಂದು ಕಾಮನ್ ಲೈಟ್ ಏನಾಗುತ್ತೆ, ಬ್ಲಿಂಕ್ ಆಗ್ತಿರುತ್ತೆ. ಸುಮಾರು ಇವಾಗ ಬರೋ ಅಂಥ ಮೊಬೈಲ್ಸಲ್ಲಿ ಸೊ ಆ notification ಲೈಟ್ ಕೂಡ ಆಫ್ ಆಗಿರುತ್ತೆ, ರೈಟ್? ಸೊ ಇವಾಗ ನೀವು ಏನು ಮಾಡ್ಬೋದು ಅಂತಂದರೆ, ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಪ್ಸಿಂದ ಡಿಫ್ರೆಂಟ್ ನೋಟಿಫಿಕೇಷನ್ಸ್ ಬಂದಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಕೊಡ್ತಾ ಹೋಗ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಅಲ್ಲಿ ಟೈಪ್ ಮಾಡಿ ನೋಟಿಫೈ ಅಂತ ಹೇಳ್ಬಿಟ್ಟು ಈ ಥರ ಟೈಪ್ ಮಾಡಿ. ಸೊ ನೋಟಿಫೈ ಬಡ್ಡಿ ಅಂತ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಫಸ್ಟ್ ಆಪ್ಷನ್ ನಿಮ್ಗೆ ಇಲ್ಲಿ ಏನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಸೊ ಆ ಆಪ್ಷನ್ನ ಏನು ಮಾಡ್ತೀರಾ, you going to click on the Notify Buddy. So ಇವಾಗ click on the install option. ನೋಡಿ, ಇವಾಗ ಇನ್ಸ್ಟಾಲ್ ಆದಮೇಲೆ ನಿಮಗೆ ಓಪನ್ ಆಪ್ಷನ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಇಲ್ಲಿ ಈ ಥರ ಒಂದು welcome to notify ಬಡ್ಡಿ ಅಂತ ಒಂದು ಹೋಮ್ ಸ್ಕ್ರೀನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇವಾಗ ಏನು ಮಾಡಬೇಕು, ಇಲ್ಲಿ ರೈಟ್ ಆ್ಯರೋನ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಒಂದು ಎರಡು ಪರ್ಮಿಷನ್ಸ್ ನೀವು ಕೊಡಬೇಕಾಗುತ್ತೆ. ಸೊ ಫಸ್ಟ್ ಆಗಿ notification ಪರ್ಮಿಷನ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ. ಸೊ ಗ್ರ್ಯಾಂಟ್ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಸ್ಕ್ರೀನಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನೋಟಿಫೈ ಬಡ್ಡಿದು notification ಏನಾಗಿದೆ, ಡಿಸೇಬಲ್ ಆಗಿದೆ. ಸೊ ಅದನ್ನ ಏನು ಮಾಡಬೇಕು, ಪರ್ಮಿಷನ್ನ ಅಲೋ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ವಾಪಸ್ ಇಲ್ಲಿ ಓವರ್ಲೇ ಪರ್ಮಿಷನ್ಸ್ ಅಂತ ಇದೆ, ರೈಟ್? ಸೊ ಅದನ್ನ ಏನು ಮಾಡಬೇಕು, click on the grant option. So ಇವಾಗ ಏನು ಮಾಡ್ತೀರಾ, click on the allow permission. So ಇದೆಲ್ಲ ಮಾಡಿ ಆದಮೇಲೆ ಎರಡು ಪರ್ಮಿಷನ್ಸ್ನ ಗ್ರ್ಯಾಂಟ್ ಮಾಡಿ ಆದಮೇಲೆ ನೀವೇನು ಮಾಡ್ತೀರಾ ಅಂದರೆ, click on the right click and now we are going to click on the arrow mark. Okay, so ಇವಾಗ ಕಂಪ್ಲೀಟ್ ನಿಮ್ಮ ಮೊಬೈಲಲ್ಲಿ ನೀವು ಎಷ್ಟು ಆ್ಯಪ್ಸ್ನ ಯೂಸ್ ಮಾಡ್ತೀರೋ ಸೊ ಅಷ್ಟದು ಆ್ಯಪ್ಸ್ ಏನಾಗ್ತದೆ ನಿಮಗೆ ಇಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇರುತ್ತೆ. ಸೊ ನೀವು ಪ್ರತಿಯೊಂದು ಆ್ಯಪಿಗೂ ನೀವು ಏನು ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ notification ಲೈಟ್ ಕೂಡ ಆನ್ ಮಾಡ್ತಾ ಕೊಡ್ಬೋದು. ಹೇಗೆ ಅಂತ ನೋಡಿ. ಫಾರ್ ಎಕ್ಸಾಂಪಲ್ ನಾನು ಇವಾಗ ಕ್ಯಾಲ್ಕುಲೇಟರ್ ಅಂತ ಅಂದ್ಕೊಂಡಿದ್ದೀನಿ, ಅಥವಾ ನಿಮಗೆ ಯಾವ್ದಾದ್ರು ಒಂದು ಗೂಗಲ್ ಪೇ ಒಂದು ಏನಾದ್ರು ನಿಮಗೆ ಒಂದು notification ಬಂದಾಗ ನೀವೇನು ಮಾಡ್ತೀರಾ, ಸೊ ಆ ಗೂಗಲ್ ಪೇದನ್ನ ಏನು ಮಾಡ್ತೀರಾ, ಎನೇಬಲ್ ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ನ ಏನು ಮಾಡ್ಬೋದು, ಈ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಗೂಗಲ್ ಸ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ click on the select option. So Google Pay ನಿಮ್ಗೆ ಏನಾದ್ರು notification ಬಂದರೆ ಅದು ನಿಮ್ಗೆ ಏನಾಗುತ್ತೆ, ಕಂಪ್ಲೀಟಾಗಿ ಈ ಒಂದು ಟುವರ್ಡ್ಸ್ ನಿಮ್ಗೆ ಇಲ್ಲಿ ಒಂದು ಸ್ಮಾಲ್ ಆಗಿ ಏನಾಗುತ್ತೆ, ಆ ನೀವು ಯಾವ ಕಲರ್ ಕೊಟ್ಟಿರ್ತಿರಲ್ಲ ಸೊ ಆ ಕಲರ್ ಮೇಲ್ಗಡೆ ಲೈಟ್ ಏನಾಗ್ತಾ ಇರುತ್ತೆ, ಬ್ಲಿಂಕ್ ಆಗ್ತಾ ಇರುತ್ತೆ, ರೈಟ್? ಸೊ ತುಂಬಾ ಯೂಸ್ಫುಲ್ ಅನಿಸ್ತಾ ಇದೆ ಅಲ್ವಾ? ಸೊ ಈ ಥರ ಸುಮಾರು ವೀಡಿಯೋಸ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಇದಕ್ಕಾಗಿ ನೀವು ಏನು ಮಾಡಬೇಕಾಗುತ್ತೆ, like, share and subscribe our YouTube channel. ಮತ್ತೆ ನಮ್ಮ ನಿಮ್ಮ ಭೇಟಿ ಇನ್ನೂ ಹೊಸ ಹೊಸ ಒಂದು ಟೆಕ್ನಿಕಲ್ ವೀಡಿಯೋಸೊಂದಿಗೆ. Until then, bye.